ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಹಲಸಿನ ಹಣ್ಣಿನ ಕಡುಬು. ತುಂಬ ಟೇಸ್ಟಾಗಿರುತ್ತದೆ, ತುಂಬ ಬೇಗನೆ ಸಿಂಪಲಾಗಿ ಮಾಡಿಕೊಳ್ಬಹುದು, ಬ್ಯಾಚುಲರ್ಗೂ ಮಾಡಬಹುದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಹಲಸಿನ ಹಣ್ಣಿನ ಕಡುಬು ಹೇಗೆ ಮಾಡೋದು ಅಂತ ನೋಡೋಣ. ಫುಲ್ ವಿಡಿಯೋವನ್ನು ನೋಡಿ.
ನಾನಿವತ್ತು ಹಲಸಿನಕಾಯಿದು ಕಡುಬು ಮಾಡುವಂತಿದ್ದೇನೆ, ಹಲಸಿನ ಹಣ್ಣಿದು. ಅದಕ್ಕೆ ಒಂದು 3 ಗ್ಲಾಸ್ ಆಗುವಷ್ಟು ಬೆಳ್ತಿಗೆ ಅಕ್ಕಿ ತಗೊಂಡು ಒಂದು 2 ಗಂಟೆವರೆಗೆ ನೆನೆಲಿಕ್ಕೆ ಹಾಕಿ ಇಟ್ಟದ್ದು. ಮತ್ತು ಒಳ್ಳೆ ತೊಳೆದಿಟ್ಟಿದ್ದೇನೆ. ನಿಮಗೆ ಬೇಕಾದರೆ ದೋಸೆ ಅಕ್ಕಿ ತಗೊಳ್ಬೋದು. ನಾನು ರೇಷನ್ ಅಕ್ಕಿ ತಗೊಂಡದ್ದು, ಬೆಳ್ತಿಗೆ ಅಕ್ಕಿ ಒಂದು 3 ಗ್ಲಾಸ್ ಆಗುವಷ್ಟು. ಒಳ್ಳೆ ನೆಂದಿದೆ ಸಾಕು. ಮತ್ತು ನಾನು ನೀರು ಹಾಕಿ ಒಳ್ಳೆ ತೊಳೆದಿಟ್ಟಿದ್ದೇನೆ. ಮತ್ತು ಅದಕ್ಕೆ ಹಲಸಿನ ಹಣ್ಣಿದು ಒಂದು 3/4 ಬೌಲ್ ಆಗುವಷ್ಟು ಹಲಸಿನ ಹಣ್ಣು ತಗೊಂಡಿದ್ದೇನೆ. ಆದಷ್ಟು ಹಣ್ಣಾಗಿದ್ದು ತಗೊಳ್ಳಿ, ಒಳ್ಳೆಯದಾಗ್ತದೆ. ಅದಕ್ಕೆ ಸ್ವೀಟಿಗೆ ತಕ್ಕ ನೀವು ಸ್ವೀಟ್ ಹಾಕಿಕೊಳ್ಳಿ. ಮತ್ತು ಹಲಸಿನ ಹಣ್ಣಿದು ತುಂಬ ಸ್ವೀಟ್ ಇದ್ದರೆ ಸ್ವೀಟ್ ಸ್ವಲ್ಪ ಕಮ್ಮಿ ಮಾಡಿದರೆ ಆಯಿತು, ನಿಮಗೆ ತಕ್ಕ ಹಾಕಿಕೊಳ್ಳಿ. ನಾನು ಒಂದು 1.5 ಅಚ್ಚೆ ಆಗುವಷ್ಟು ಬೆಲ್ಲ ತಗೊಂಡಿದ್ದೇನೆ ಸ್ವೀಟಿಗೆ. ಮತ್ತು ತುಪ್ಪ ತಗೊಂಡಿದ್ದೇನೆ. ತುಪ್ಪ ಹಾಕೋದ್ರಿಂದ ಒಳ್ಳೆ ಟೇಸ್ಟಾಗಿ ಬರ್ತದೆ ಅದಕ್ಕೆ. ಮತ್ತು ತೆಂಗಿನ ತುರಿ ಸ್ವಲ್ಪ ತಗೊಂಡಿದ್ದೇನೆ, ತುಪ್ಪದಲ್ಲಿ ಹುರಿದು ಹಾಕಿದರೆ ಟೇಸ್ಟ್ ಆಗ್ತದೆ ಅಂಥೇಳಿ. ಮತ್ತು ಸ್ವಲ್ಪ ತುರಿದು ಇಟ್ಟಿದ್ದೇನೆ ತೆಂಗಿನ ತುರಿ ಒಂದಿಷ್ಟು, ಒಂದು ಸಣ್ಣ ಕಪ್ಪು ಆಗುವಷ್ಟು. ಮತ್ತು ಬಾಳೆ ಎಲೆ ತಗೊಂಡಿದ್ದೇನೆ, ಬಾಡಿಸಿ ಒರೆಸಿ ಇಟ್ಟಿದ್ದೇನೆ. ಒಂದು ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಈಗ ನಾನು ಹಲಸಿನ ಹಣ್ಣು ಹಾಕಿಕೊಳ್ತಿದ್ದೇನೆ. ಒಟ್ಟಿಗೆ ಹಾಕಿ ಕಡಿಬೇಕು. ಒಂದು ಅರ್ಧ ಹಲಸಿನ ಹಣ್ಣು ಈಗ ಹಾಕ್ತೇನೆ, ಮತ್ತು ಉಳಿದದ್ದು ಹಾಕಿದರೆ ಮತ್ತೊಮ್ಮೆ ಕಡಿತೇನೆ, 2 ಸಲ ಕಡಿತೇನೆ ಹಾಗೆ. ಮತ್ತು ಅಕ್ಕಿ ಹಾಕಿಕೊಳ್ಳಿ, ಅಕ್ಕಿ ಹಾಕಿ ಅರ್ಧ ಅಕ್ಕಿ ಹಾಕಿದ್ದೇನೆ. ಮತ್ತು ತೆಂಗಿನ ತುರಿ ಹಾಕಿಕೊಳ್ತಿದ್ದೇನೆ. ಮತ್ತು ಬೆಲ್ಲ, ಸ್ವೀಟು ನಿಮಗೆ ತಕ್ಕ ಹಾಕಿಕೊಳ್ಳಿ. ಸ್ವೀಟು ಜಾಸ್ತಿ ಬೇಕು ಅಂತ ಹೇಳುವವರು ಜಾಸ್ತಿ ಹಾಕಿಕೊಳ್ಬೋದು. ಒಂದೊಂದು ಹಲಸಿನ ಹಣ್ಣು ಚಪ್ಪೆ ಇರ್ತದೆ, ಒಂದೊಂದು ಸ್ವೀಟ್ ಇರ್ತದೆ. ನನ್ನದು ಸ್ವಲ್ಪ ಚಪ್ಪೆ ಉಂಟು, ಅದಕ್ಕೆ ನಾನು ಸ್ವೀಟು ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳೋದು. ನಿಮಗೆ ತಕ್ಕ ಹಾಕಿಕೊಳ್ಳಿ. ಈಗ ಸ್ವಲ್ಪ ನೀರು ಹಾಕಿ ನೈಸಾಗುವಾಗೆ ಕಡಿಬೇಕು. ತುಂಬ ನೀರು ಹಾಕಬಾರ್ದು, ಸ್ವಲ್ಪ ದಪ್ಪವಾಗಿ ಕಡಿಬೇಕು. ನಾನು ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ, ಬೇಕಾದರೆ ಮತ್ತೆ ಸ್ವಲ್ಪ ಹಾಕ್ತೇನೆ ಅಷ್ಟೇ. ತುಂಬ ನೀರು ಹಾಕಿದರೆ ಮತ್ತೆ ಅದು ಕಡುಬು ಮಾಡಲಿಕ್ಕೆ ಕಷ್ಟ ಆಗ್ತದೆ ಹಿಟ್ಟು ಹಾಕುವಾಗ. ಇದನ್ನೀಗ ಕಡಿಬೇಕು. ಈಗ ಇದನ್ನು ಮುಚ್ಚಿಟ್ಟು ಕಡೀರಿ.
ಕಡ್ದಿದ್ದೇನೆ. ಕಡಿಯುವಾಗ ಸ್ವಲ್ಪ ತರಿ ಇರಲಿ, ಸ್ವಲ್ಪ ತರಿ ಇದ್ದರೆ ಟೇಸ್ಟ್ ಒಳ್ಳೆಯದಾಗಿರ್ತದೆ. ತುಂಬ ನೈಸು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ನಾನು ನೀರು ಹಾಕಲಿಕ್ಕೆ ಹೋಗಲಿಲ್ಲ, ಅದೇ ಸ್ವಲ್ಪ ಹಾಕಿದ್ದು. ಮತ್ತು ಬೆಲ್ಲದಲ್ಲಿ ಎಲ್ಲ ನೀರು ಬಿಡ್ತದೆ, ಹಲಸಿನ ಹಣ್ಣಿನಲ್ಲೂ ನೀರು ಬಿಡ್ತದೆ. ಮತ್ತು ಸ್ವಲ್ಪ ನೀರು ಹಾಕಿಕೊಂಡದ್ದು ಸ್ವಲ್ಪ ದಪ್ಪವಾಗಿ ಈ ಥರ ಕಡಿಬೇಕು. ಈಗ ನೋಡಿ, ಒಂದು ಪಾತ್ರೆ ತಗೊಂಡಿದ್ದೇನೆ, ಅದಕ್ಕೆ ಹಾಕಿಕೊಳ್ಳಿ. ಇನ್ನೂ ಆದಷ್ಟು ದಪ್ಪವಾಗಿಯೇ ಕಡಿಬೇಕು. ನಾವು ಉಳಿದದನ್ನು ನೀರು ಹಾಕೋದೇ ಇಲ್ಲ, ಹಾಗೆಯೇ ಕಡಿತೇನೆ. ಬೇಕಾದರೆ ಮಾತ್ರ ಹಾಕಿಕೊಳ್ತೇನೆ. ಆದಷ್ಟು ದಪ್ಪವಾಗಿ ಕಡಿದ್ರೆ ಇಲ್ಲ ಇದು ಬಾಳೆಲೆಯಲ್ಲಿ ಹಿಟ್ಟು ಹಾಕುವಾಗ ಒಳ್ಳೆಯದಾಗ್ತದೆ. ಮತ್ತು ನಾನು ಇದಕ್ಕೆ ಉಳಿದ ತೆಂಗಿನ ತುರಿಯನ್ನು ಹಾಕಿಕೊಳ್ತಿದ್ದೇನೆ. ಉಳಿದ ತೆಂಗಿನ ತುರಿ ಹಾಕಿದ ಮೇಲೆ ಇದಕ್ಕೆ ಏಲಕ್ಕಿ ತಗೊಂಡಿದ್ದೇನೆ ಒಂದು ಎರಡು. ಹಾಕೋದ್ರಿಂದ ಒಳ್ಳೆ ಪರಿಮಳ ಇರ್ತದೆ. ಈಗ ನೋಡಿ, ಒಂದು ಎರಡು ಏಲಕ್ಕಿ ತಗೊಂಡಿದ್ದೇನೆ. ಇದು ಬೀಜ ತೆಗೆದು ಹಾಕ್ಬೋದು, ಇಲ್ಲಾಂದರೆ ಹಾಗೆ ಹಾಕ್ಬೋದು. ನಾನು ಹಾಗೆ ಹಾಕಿಕೊಳ್ತಿದ್ದೇನೆ. ಬೀಜ ಬೇಕಾದರೆ ಬೀಜ ತೆಗೆದು ಹಾಕಿಕೊಳ್ಬೋದು. ಮತ್ತು ಅದೇ ರೀತಿ ಉಳಿದ ಅಕ್ಕಿಯನ್ನು ಹಾಕಿಕೊಳ್ಬೇಕು. ಮತ್ತು ಹಲಸಿನ ಹಣ್ಣನ್ನು ಹಾಕಿಕೊಳ್ಬೇಕು. ಹಾಕಿಕೊಳ್ಳಿ. ಉಳಿದ ಹಲಸಿನ ಹಣ್ಣೆಲ್ಲ ಹಾಕಿದ್ದೇನೆ. ಅದೇ ರೀತಿ ಅಕ್ಕಿಯನ್ನೆಲ್ಲ ಹಾಕಿಕೊಳ್ಳಿ. ಅಕ್ಕಿಯನ್ನು ಹಾಕಿ ಇದು ಸ್ವಲ್ಪ ತರಿ ಆಗುವಾಗೆ ರುಬ್ಬಿಕೊಳ್ಬೇಕು. ನೋಡಿ, ಈ ಥರ ಬೇಗ ಮಾಡಿಕೊಳ್ಬೋದು, ಮನೆಯಲ್ಲಿ ಬೇಗ ಆಗ್ತದೆ ಕಡುಬು, ತುಂಬ ಟೇಸ್ಟಿಯಾಗಿರ್ತದೆ.
ಹಲಸಿನ ಹಣ್ಣು ಹಾಕಿದ್ದೇನೆ, ಮತ್ತು ಅಕ್ಕಿಯು ಹಾಕಿಕೊಂಡಿದ್ದೇನೆ. ಈಗ ಬೆಲ್ಲ ಹಾಕಿಕೊಳ್ತಿದ್ದೇನೆ. ಇದನ್ನು ಸ್ವಲ್ಪ ತರಿಯಾಗುವಾಗೆ ಕಡಿಬೇಕು, ನೀರೇನು ಹಾಕ್ಲಿಕ್ಕೆ ಹೋಗಬಾರ್ದು. ಅದರಲ್ಲಿ ಹಲಸಿನ ಹಣ್ಣು ಮತ್ತು ಬೆಲ್ಲದಿಂದಲೇ ನೀರು ಬಿಡ್ತದೆ. ಸ್ವಲ್ಪ ತರಿ ಆಗುವಾಗೆ ಕಡೀರಿ.
ನೋಡಿ, ಆದಷ್ಟು ದಪ್ಪವಾಗಿ ಕಡ್ದಿದ್ದೇನೆ, ನೀರೇನು ಮುಟ್ಲಿಕ್ಕೆ ಹೋಗಲಿಲ್ಲ ನಾನು. ಅದೇ ಹಲಸಿನ ಹಣ್ಣು ಮತ್ತು ಅದೇ ಬೆಲ್ಲದಲ್ಲಿ ಕಡ್ದಿದ್ದು. ನೋಡಿ, ಆದಷ್ಟು ದಪ್ಪವಾಗಿ ದಪ್ಪವಾಗಿ ಬಂದಿದೆ. ನೀರು ಹಾಕಲಿಕ್ಕೆ ಹೋಗಲಿಲ್ಲ, ಅದರಲ್ಲೇ ಕಡಿದ್ರೆ ಆಗ್ತದೆ. ನೀರು ಬೇಕಾದವರು ಮಾತ್ರ ಸ್ವಲ್ಪ ಹಾಕಿ, ಸ್ವಲ್ಪ ಒಂದು ಚೂರು ಹಾಕಿಕೊಳ್ಬೇಕು. ಅದರಲ್ಲೇ ಕಡಿದ್ರೆ ಒಳ್ಳೆ ಬರ್ತದೆ. ಈಗ ನೋಡಿ, ಈಗ ಅದಕ್ಕೆ ಹಾಕಿಕೊಳ್ತಿದ್ದೆ. ಇದೇ ರೀತಿ ಉಳಿದದನ್ನು ಅದೇ ರೀತಿ ಕಡಿದುಕೊಳ್ಳಿ, ನೀರೇನು ಹಾಕಲಿಕ್ಕೆ ಹೋಗಬಾರ್ದು. ನೋಡಿ, ಎಷ್ಟು ಒಳ್ಳೆ ಬಂದಿದೆ ದಪ್ಪವಾಗಿ. ನೋಡಿ, ಹಿಟ್ಟು ತುಂಬ ತೆಳುವು ಮಾಡಲಿಕ್ಕೆ ಹೋಗಲಿಲ್ಲ. ಅದೇ ಹಲಸಿನ ಹಣ್ಣು ಮತ್ತು ಬೆಲ್ಲದಲ್ಲಿ ಕಡ್ದದ್ದು. ಈಗ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಬೇಕು. ಮತ್ತು ಇದಕ್ಕೆ ಈಗ ತೆಂಗಿನಕಾಯಿಯನ್ನು ಸಣ್ಣಗೆ ಕಟ್ಟು ಮಾಡಿಟ್ಟಿದ್ದೇನೆ, ಅದನ್ನು ತುಪ್ಪದಲ್ಲಿ ಹುರಿದು ಹಾಕಬೇಕು. ಆವಾಗ ತುಂಬ ಟೇಸ್ಟಾಗಿರ್ತದೆ ಅದಕ್ಕೆ. ಈಗ ಹಿಟ್ಟಿಗೆ ನಾನು ಒಂದು ಚಿಟಿಕೆ, ಸ್ವಲ್ಪ ಸಾಕು, ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಹಾಕಿಕೊಳ್ತಿದ್ದೇನೆ. ಜಾಸ್ತಿ ಹಾಕಲಿಕ್ಕೆ ಹೋಗೋದಿಲ್ಲ, ಬೆಲ್ಲದಲ್ಲಿ ಉಪ್ಪಿನ ಇದಿರ್ತದೆ ಸಾಕು ಅಂತೇಳಿ ಒಂದು ಚಿಟಿಕೆ ಉಪ್ಪು ಹಾಕಿದ್ದೇನೆ. ಮತ್ತು ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದಕ್ಕೆ ಈಗ ತೆಂಗಿನಕಾಯಿಯನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದು ಹಾಕಬೇಕು. ಆಗ ಹಾಕೋದ್ರಿಂದ ತುಂಬ ಟೇಸ್ಟಾಗಿ ಬರ್ತದೆ.
ಈಗ ಒಂದು ಬಾಣಲೆ ತಗೊಂಡಿದ್ದೇನೆ. ಅದಕ್ಕೆ ಈಗ ತುಪ್ಪ ಹಾಕಿಕೊಳ್ತಿದ್ದೇನೆ. ತುಪ್ಪ ಈಗ ತುಪ್ಪಗೆ ಇದು ಹಾಕಿಕೊಳ್ಳಿ. ತೆಂಗಿನಕಾಯಿಯನ್ನು ಸಣ್ಣಗೆ ಕಟ್ಟು ಮಾಡಿದ ಅದನ್ನು ಹಾಕಿಕೊಳ್ಳಿ. ಹಾಕಿ ಹುರಿದುಕೊಳ್ಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ಹುರಿದುಕೊಳ್ಳಿ. ತುಪ್ಪದಲ್ಲಿ ಹುರಿದ್ರೆ ಒಳ್ಳೆ ಪರಿಮಳ ಇರ್ತದೆ, ಟೇಸ್ಟ್ ಇರ್ತದೆ. ತುಪ್ಪ ಬೇಡ ಅಂತ ಹೇಳುವವರು ತೆಂಗಿನೆಣ್ಣೆಯಲ್ಲಿ ಹುರಿದುಕೊಳ್ಬೋದು. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಲಿ, ಮತ್ತೆ ಅದಕ್ಕೆ ಹಾಕಿಕೊಳ್ಳಿ. ಈಗ ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆ, ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ನೋಡಿ, ಹಿಟ್ಟು ಸ್ವಲ್ಪ ತಣ್ಣಗೆ ಆಗಿದೆ, ಮತ್ತು ನಾನು ಹಾಕಿಕೊಳ್ಳೋದು. ಮತ್ತು ಇದು ಒಳ್ಳೆ ಪರಿಮಳ ಬರ್ತಾ ಉಂಟು ತುಪ್ಪದಲ್ಲಿ ತೆಂಗಿನಕಾಯಿ ಹುರಿದ ಕಾರಣ. ಈಗ ಹಾಕಿಕೊಳ್ಳಿ. ಹಾಗೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಇದು ತುಪ್ಪದಲ್ಲಿ ಹುರಿದ ತೆಂಗಿನಕಾಯಿ ಹಾಕಿದ್ದೇನೆ, ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಈಗ ಎಣ್ಣೆಯನ್ನು ಬಾಡಿಸಿಟ್ಟಿದ್ದು ಒರೆಸಿ ಅದಕ್ಕೆ ನಾನೀಗ ಹಿಟ್ಟು ಹಾಕಿ ಕಡುಬು ಮಾಡಿಕೊಳ್ಬೇಕು. ನೋಡಿ, ಈ ಥರ ಎಲ್ಲವನ್ನು ಮಾಡಿಟ್ಟುಕೊಳ್ತಿದ್ದೇನೆ. ನೋಡಿ, ಎಲ್ಲ ಬಾಳೆಲೆಯಲ್ಲಿ ಮಾಡಿಟ್ಟಿದ್ದೇನೆ ಕಡುಬು. ನಿಮಗೆ ಹಿಟ್ಟು ಜಾಸ್ತಿ ಬೇಕಾದವರು ಜಾಸ್ತಿ ಥರ ಹಾಕಿಕೊಳ್ಬೋದು, ಇಲ್ಲ ಸಣ್ಣ ಸಣ್ಣದು ಸಾಕು ಅಂತ ಹೇಳಿದರೆ ಸಣ್ಣ ಸಣ್ಣದು ಈ ಥರ ಮಾಡಿಕೊಳ್ಬೋದು. ನೋಡಿ, ಹೀಗೆಲ್ಲ ಮಾಡಿಟ್ಟಿದ್ದೇನೆ. ಇದನ್ನೀಗ ಇಡ್ಲಿ ಪಾತ್ರೆ ಇಟ್ಟು ಹಬೆಯಲ್ಲಿ ಬೇಯಿಸಿಕೊಳ್ಬೇಕು. ನೋಡಿ, ಇಡ್ಲಿ ಪಾತ್ರೆ ಇಟ್ಟಿದ್ದೇನೆ. ನೋಡಿ, ಇಡ್ಲಿ ತಟ್ಟೆ ಇಟ್ಟಿದ್ದೇನೆ, ನೀರು ಹಾಕಿ ಇಟ್ಟಿದ್ದೇನೆ ಬೇಯಿಸಲಿಕ್ಕೆ ಅಂತೇಳಿ. ಈಗ ಒಂದೊಂದೇ ಇಟ್ಟುಕೊಳ್ಬೇಕು. ಈ ರೀತಿ ಇಟ್ಟುಕೊಳ್ಳಿ, ಬೇಯಿಸಿ. ಎಲ್ಲವನ್ನು ಈ ಥರ ಇಟ್ಟುಕೊಳ್ಳಿ. ಎಲ್ಲವನ್ನು ಇಟ್ಟಿದ್ದೇನೆ. ಈಗಲೇ ಎಷ್ಟು ಪರಿಮಳ ಬರ್ತಾ ಉಂಟು, ಇನ್ನು ಬೆಂದ ಮೇಲೆ ತುಂಬ ಪರಿಮಳ ಇರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ. ಈಗ ಇದನ್ನು ಮುಚ್ಚಿಟ್ಟು ಮೀಡಿಯಮ್ ಉರಿಯಲ್ಲಿ ಬೇಯಿಸಿಕೊಳ್ಳಿ, ಬೇಯಲಿ. ನೋಡಿ, ಒಳ್ಳೆ ಬೆಂದಿದೆ, ಒಳ್ಳೆ ಪರಿಮಳ ಬರ್ತಾ ಉಂಟು. ತುಪ್ಪದ್ದು ಎಲ್ಲ, ಇದು ಹಲಸಿನ ಹಣ್ಣಿದೆಲ್ಲ ಒಳ್ಳೆ ಪರಿಮಳ ಬರ್ತಾ ಉಂಟು. ನೋಡಿ, ಎಲ್ಲ ಬಿಸಿ ಬಿಸಿ ಉಂಟು.
ತಣ್ಣಗಾದ ಮೇಲೆ ಇನ್ನೂ ಟೇಸ್ಟಾಗಿರ್ತದೆ ತಿನ್ನಲಿಕ್ಕೆ ಹಲಸಿನ ಹಣ್ಣದ್ದು ಕಡುಬು.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಹಲಸಿನ ಹಣ್ಣಿನ ಕಡುಬು. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಬೇಗನೆ ಮಾಡಿಕೊಳ್ಳಬಹುದು, ಬ್ಯಾಚುಲರ್ಗೂ ಮಾಡಬಹುದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.